ವೈಬ್ರೇಷನ್ ಬರ್ತೈತಿ, ವೈಬ್ರೇಷನ್ ಬರ್ತೈತೆ ಅಂತ 108 ವಿಡಿಯೋದ ನೀವು ನೋಡಿರ್ತೀರಿ, ಕೇಳಿರ್ತೀರಿ, ಅದ್ರ ತಕ್ಕಂಗೆ ನಿಮ್ಮ ಒಂದು ಅಭಿಪ್ರಾಯಗಳನ್ನ ತಯಾರು ಮಾಡ್ಕೊಂಡ್ಬಿಟ್ಟಿರ್ತೀರಿ.
ಯಾವುದೋ ಒಂದು ಮಷಿನ್ ನಾವು ಫಸ್ಟಿಗೆ ಹತ್ಬೇಕಾದ್ರೆ ಆಪ್ರೇಷನ್ ಆಗಲಿ ಇದನ್ನಾಗಲಿ ನಮ್ಮ ಕೈಯಾಗ ಇದನ್ನ ಆಗ್ತೈತಲ್ಲ, ಆ ಥರ ಆಯ್ತು.
ನಮಸ್ಕಾರ ರೈತ ಬಂದವ್ರೆ, ನೀವು ಹೋದ ವಿಡಿಯೋದಾಗ ನೋಡಿರ್ಬೋದು, ನಾವು ನಿಮಗೆ 7 HP petrol weeder ತೋರಿಸಿದ್ವಿ. ಆದ್ರೆ ಭಾಳಷ್ಟು ರೈತರಿಗೆ ಹೆಂಗೈತಪ್ಪ, ನಮ್ಮ ಕಡೆ ಟಗರ್ಗತೆ ತಾಕತ್ತಿರುವಂಥ ಒಂದು ಮಷಿನ್ಗಳು ಬೇಕಂತೇಳಿ ಹೇಳ್ತೀರಿ. ಎರಡು ಜೋಡಿ ಎತ್ತು ಮಾಡೋ ಕೆಲಸ ಮಾಡೋಂಥದ್ದು ಬೇಕು, ಅದಕ್ಕೆ ನಮಗೆ ಡೀಸೆಲ್ ಬೇಕು, ಪೆಟ್ರೋಲ್ ಗಿಟ್ರೋಲ್ ಏನೇ ನಮ್ಮ ಹತ್ರ ಭಾಳಷ್ಟು ಹೊಲ ಐತೆ ಅಂತ ಹೇಳ್ತೀರಿ ನೀವು. ಅದಕ್ಕಾಗಿ ಸ್ವಲ್ಪ ಮಧ್ಯಮ ವರ್ಗದ ರೈತರು ಏನಿರ್ತಾರೆ, 5 ಎಕರೆದಿಂದ 10 ಎಕರೆ ಹೊಡೆ ಮಂದಿ ಹೊಡೆ ಗಟ್ಟಿನೂ ಅದಾರ. ಮತ್ತು ನಮಗೆ ಗಳೆ ಸಾಮಾನು ಇಂಪಾರ್ಟೆಂಟ್ ಐತೆ, ಗಳೆ ಹಚ್ಚಿ ಜಗಬೇಕು. ಮತ್ತು ಸಣ್ಣ ಪುಟ್ಟ ಒಂದು 400-500 kg ಜಗ್ಗ ಅಂತ ಕೆಪಾಸಿಟಿ ಅಂತ ಟ್ರಾಲಿ ಅಂತದ್ದು ಹಚ್ಚಾಕ ಬರ್ಬೇಕು. ಏನೋ ಫರ್ಟಿಲೈಸರ್ ಅವಿವು ಒಯ್ಯಾಕ ಅಂಗಡಿಯಿಂದ ಮನಿ, ಮನಿಯಿಂದ ಹೊಲಕ್ಕೆ ಅಡ್ಡಾಡಕ್ಕರೆ ಒಂದು ಸಣ್ಣದೊಂದು ಗಾಡಿ ಬೇಕಂತ ಭಾಳಷ್ಟು ಮಂದಿ ಕೇಳ್ತೀರಿ. ಸೊ ಅದಕ್ಕೆ ಬರ್ರಿ, ಈ ವಿಡಿಯೋದಾಗ ನಾವು ಏನು ಮಾಡೋಣ ಅಂದ್ರೆ ಡೀಸೆಲ್ದ ಎಂಜಿನ್ದು ಏನೈತಿ 7 HP diesel ತಾಕತ್ತಿರುವಂತಹ ಒಂದು ಪವರ್ ವೀಡರ್ ಏನೈತಿ ಸೆಂಟ್ರ್ ವೀಡರ್, ಮತ್ತು ನಿಮಗೆ ಬಜೆಟ್ದಾಗ ಓವರ್ ಶೂಟು ಆಗಬಾರ್ದು, ಅದಕ್ಕಾಗಿ ನಾವು ಸೆಂಟ್ರ್ ವೀಡರ್ ಏನೈತಿ ಅದ್ರ ಮಾಹಿತಿನ ಈ ವಿಡಿಯೋದಾಗ ತಿಳ್ಸೋಕ್ಕಾಗಿ ಪ್ರಯತ್ನ ಪಡತ್ತೀವಿ. ಸೊ ಈ ವಿಡಿಯೋದಾಗ ಕೊನೆ ತನಕ ನಮ್ಮ ಜೊತೆಗಿರ್ರಿ. ಮತ್ತು ಯಾರ್ಯಾರು ಹೋದ ವಿಡಿಯೋ ನೋಡಿಲ್ಲ ನಮ್ದು 7 HP petrol weeder, ಅದನ್ನ ನಾವು ಮ್ಯಾಗ I card ಕೊಡತ್ತೀವಿ, ಅದನ್ನ ಕ್ಲಿಕ್ ಮಾಡಿ ನೀವು ಅದ್ರೊಳಗೆ ನೋಡ್ಬೋದು. ಮತ್ತು ಈ ವಿಡಿಯೋದಾಗ ಪೂರ್ತಿ ಕೊನೆ ತನಕ ನಮ್ಮ ಜೊತೆಗೆ ಇದ್ದ 7 HP diesel ಬಗ್ಗೆ ಮಾಹಿತಿನ ತಿಳ್ಕೊರಿ. ಮತ್ತು ಇನ್ನೂ ತನಕ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಲೈಕ್ ಶೇರ್ಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬರ್ರಿ ಡೀಸೆಲ್ ಬಗ್ಗೆ ನೋಡೋಣಂತ. ಸೊ ಆಗ್ಲೇ ನಾನು ನಿಮಗೆ ಏನು ಹೇಳಕತ್ತೀನಪ್ಪ, ಇಷ್ಟೆಲ್ಲ ದೊಡ್ಡ ಬಿಲ್ಡಪ್ ಯಾವ ಗಾಡಿ ಬಗ್ಗೆ ಕೊಟ್ಟನೆ ಅಂದ್ರೆ ಇದ ನೋಡ್ರಿ, ಇದೇನೈತಿ 7 HP diesel engine. ಇಲ್ಲಿ ನೋಡಬಹುದು, ಇದ್ರೊಳಗೆ ಡೀಸೆಲ್ ಎಂಜಿನ್ ತಾಕತ್ ಹೆಂಗೈತಿ, ನಿಮಗೆ ಎಂಜಿನ್ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಇದ್ರೊಳಗೆ ನೀವು ಏನೇನು ಕೆಲಸ ಮಾಡ್ಕೋಬೋದಪ್ಪ ಮತ್ತು ಎಷ್ಟು ಗೇರ್ ಅದಾವ ಅಂತೇಳಿ ಭಾಳಷ್ಟು ಮಂದಿ ಡೌಟ್ ಇರ್ತೈತಿ. ಸೊ ಇಲ್ಲಿ ನೋಡ್ಬೋದು, ಇದ್ರಾಗ ಮುಂದೆ ಹೋಗ್ಲಿಕ್ಕಾಗಿ ಗಾಡಿ ಫಸ್ಟ್ ಆ್ಯಂಡ್ ಸೆಕೆಂಡ್ ನೀವು ಟ್ರಾಲಿ ಆಗ್ಲೇ ನಾ ಹೇಳಿದೆ ನಿಮಗೆ ಟ್ರಾಲಿ ಜೋಡಿಸ್ಬೋದು, ಮನೆಯಿಂದ ಹೊಲಕ್ಕೆ, ಹೊಲದಿಂದ ಮನೆಗೆ ಅಡ್ಡಾಡಕ್ಕಾಗಿ ರೋಡ್ ಮೇಲೆ ಒಯ್ಯಬೇಕಾದ್ರೆ ನೀವು ಎರಡನೇ ಗೇರಿಟ್ಟು ಉಪಯೋಗಿಸ್ಕೋಬೋದು. ಹೊಲ್ದಾಗ ಟಿಲ್ಲೇಜ್ ಆಪರೇಷನ್ ನಿಮಗೆ ರೋಟ್ರಿ ಹೊಡೆದೈತಿ, ಗಳೆ ಸಾಮಾನು ಹೊಡೆದೈತಿ, ಅವಾಗ ಫಸ್ಟ್ ಗೇರ್ದಾಗ ಓಡಿಸ್ಬೋದು. ಮತ್ತು ಇನ್ನೊಂದು ಭಾಳ ವಿಶೇಷವಾಗಿದೆ ಅಂದ್ರೆ 0 ಮತ್ತು R ಅಂತ ಐತಿ. ಇದೇನಪ್ಪ ಅಂತ ನೀವು ಕೇಳ್ಬೋದು. ಇಲ್ಲಿ R ಏನೈತಿ, ಇದು ರಿವರ್ಸ್ ಐತಿ. ರಿವರ್ಸ್ ಒಳಗೂ ನಾವು ನಿಮಗೆ ಇಲ್ಲಿ ಸೇಫ್ಟಿ ನಾಬ್ ಜೊತೆ ಕೊಟ್ಟಿದ್ದೈತಿ. ಇಲ್ಲಿ ಕ್ಲಚ್ ನೋಡ್ಬೋದು, 0 ಹಾಕಿಂದ ನ್ಯೂಟ್ರಲ್ದಾಗ ಗಾಡಿ ಒಮ್ಮಕ್ಲೆ ಕ್ಲಚ್ ಹೋಗ್ತೀರಿ ಹಿಂದೆ ಬರ್ತೈತೇನಪ್ಪ ಅಂತೇಳಿ ನೀವು ಅಂಜಿಕೆ ಭಾಳ ಮಂದಿ ಪಡ್ಬೋದು. ಅದಕ್ಕೆ ಇಲ್ಲಿ ಏನೈತಿ ಸೇಫ್ಟಿ ನಾಬನ್ನು ಕೊಟ್ಟಿದ್ದೈತಿ. ಈ ನಾಬನ್ನು ಒತ್ತಿ ಆಮೇಲೆ ನೀವು ರಿವರ್ಸ್ ಗೇರ್ ಒತ್ತಿರ್ ಮಾತ್ರ ಗಾಡಿ ಹಿಂದೆ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಮತ್ತು ಇದು ಇಲ್ಲಿ ನೋಡ್ಬೋದು, ಇದು ಕ್ಲಚ್ ಸಿಸ್ಟಮ್ ಐತಿ. ಕ್ಲಚ್ ಆ್ಯಂಡ್ ಬ್ರೇಕಿಂಗ್ ಸಿಸ್ಟಮ್ ಎರಡು ಒಂದ್ರೊಳಗನ ಆಪ್ರೇಟ್ ಆಗ್ತದೆ. ಸೊ ಇದು ನೀವು ಯಾವಾಗ ಕ್ಲಚ್ ಒತ್ತೈತಿರಿ, ಇಷ್ಟು ಒತ್ತಿರಿ ಇಷ್ಟ, ಅಥವಾ ಪೂರ ಒತ್ತಿರಿ ಪೂರನ. ಸೊ ನಿಮಗೆ ರೇಸ್ ಎಕ್ಸಲೇಟರ್ ಗಾಡಿ ಹೆಂಗೆ ಕೊಡ್ತೀರಿ ಅಷ್ಟು ತಾಕತ್ ತಕ್ಕಂಗೆ ಈ ಗಾಡಿ ಮುಂದೆ ಹೋಗ್ಲಿಕ್ಕಾಗಿ ಸ್ಟಾರ್ಟ್ ಮಾಡ್ತದೆ. ಮತ್ತು ಇನ್ನಷ್ಟು ಭಾಳಷ್ಟು ವಿಶೇಷವಾಗಿರೋದು ಅಂದ್ರೆ ಇದ್ರೊಳಗೆ ನೀವು PTO shaft ಐತಿ.
ಇಲ್ಲಿ ನೀವು ನೋಡ್ಕೋಬಹುದು, ಈ ಶಾಫ್ಟ್ ಇಂದ ಏನೈತಿ, ಈಗ ಒಂದು ಗಾಡಿ ತಗೊಂಡ್ರಿ ನೀವು ಡೀಸೆಲ್ ಎಂಜಿನ್, ಇದನ್ನ ನೀವು DG set ಗತಿನೂ ಉಪಯೋಗಿಸ್ಕೋಬೇಕು. ನಿಮಗೆ ಏನಾರ ಬ್ಯಾಟ್ರಿ ಹಚ್ಚೋದೈತಿ, ಕರೆಂಟ್ ಪಂಪ್ ಸೆಟ್, ಅದು HTP ಏನ್ ಬೇಕಾದ್ರೆ ಒಟ್ಟು ಒಂದು ಎಂಜಿನ್ದಿಂದ ಏನೇನೆಲ್ಲ ಕೆಲಸ ಮಾಡ್ಕೋಬಹುದು, ಅದೆಲ್ಲ ಕೆಲಸನೂ ಸಹಿತ ನೀವು ಈ ಗಾಡಿಯಿಂದ ನೀವು ತಕ್ಕೋಬಹುದು. ಇರುವಾಗ ಡೀಸೆಲ್ ಎಂಜಿನ್ ಐತೆ, ಸೊ ಅದಕ್ಕೆ ನಿಮಗೆ ಯಾವ್ದೇ ರೀತಿಯಾದ ಟೆನ್ಷನ್ ಬೇಡ. ಇದ್ರ ತಾಕತ್ತದಿಂದ ಎಷ್ಟೆಲ್ಲ ಉತ್ಪಾದನೆ ತಗೋಬಹುದು ನೀವು. ಒಂದ್ಸತಿ ಒಂದ್ ಮಷಿನ್ ಮ್ಯಾಗ ನೀವು ಬಂಡವಾಳ ಹಾಕಿರಪ್ಪ ಅಂದ್ರೆ ಅದ್ರ ಪೂರ್ತಿ ಉಪಯೋಗ ನೀವು ಆರಾಮಾಗಿ ಈ ಗಾಡಿ ಒಂದನ್ನು ಖರೀದಿ ಮಾಡ್ರೆ ತಗೋಬಹುದು. ಮತ್ತೆ ಇದ್ರೊಳಗೆ ಎಲ್ಲಾ ಸರಿ ರೋಟ್ರಿ ಎಷ್ಟು ಕೊಡ್ತೀರಪ್ಪ ನೀವು ಅಂತ ಕೇಳ್ಬೋದು. ಇಲ್ಲಿ ನೋಡ್ಬೋದು, ಈ ರೀತಿಯಾದಂತಹ 3 ಫೂಟಿನ ರೋಟ್ರಿ ಸೆಟ್ ನಾವು ನಿಮಗೆ ಕೊಡತ್ತೀವಿ. ಅದ್ರ ಜೊತೆ ಸೈಡ್ಗೆ ಡಿಸ್ಕ್ನು ಸಹಿತ ಐತೆ. ಈ ಡಿಸ್ಕ್ ಎದಕ್ಕೆ ಐತಿ ಅಂದ್ರೆ ನಿಮ್ಗೆ ಡೆಪ್ತ್ ಅಡ್ಜಸ್ಟ್ಮೆಂಟ್ ನೀವು ಮಾಡಿರ್ತೀರಿ. ಈಗ ಆ ಡೆಪ್ತ್ ಅಡ್ಜಸ್ಟ್ಮೆಂಟ್ಗೆ ಅದೇ ಲೆವೆಲ್ ಕರೆಕ್ಟಾಗಿ ಹೋಗ್ಬೇಕು. ಸ್ವಲ್ಪ ಮ್ಯಾಗ ಕೆಳಗ ವೈಬ್ರೇಷನ್, ಸ್ಪೆಸಿಫಿಕ್ಲಿ ಸೆಂಟರ್ ವೀಡರ್ ಉಪಯೋಗಿಸ್ಬೇಕಾದ್ರೆ ಭಾಳಷ್ಟು ಮಂದಿ ವೈಬ್ರೇಷನ್ ಕಂಪ್ಲೇಂಟ್ ಮಾಡ್ತೀರಿ, ಆಳ್ ಇಳಾಕತ್ತು, ಕೈ ಮೇಲೆ ಲೋಡ್ ಬೀಳಾಕತ್ತು ರೋಟ್ರಿ ಹೊಡೆಯಬೇಕಾರ ಅಂತೇಳಿ. ಸೊ ಹೊಡೆ ರೀತಿಯಾಗಿ ಹೊಡೆದು ಈ ಡಿಸ್ಕ್ ಏನ್ರ ನೀವು ಉಪಯೋಗಿಸಿದ್ರಿ ಅಂದ್ರೆ ಒಂದೇ ಲೆವೆಲ್ದಾಗ ಹೋಗಬೇಕಾರ ನೀವು ಗಾಲಿ ಉಚ್ಚಿ ರೋಟ್ರಿನ ಜೋಡಿಸಿರ್ತೀರಿ. ಖರೆ ಇವೇನ್ ಡಿಸ್ಕ್ ಅದಾವ ಒಂದ್ ಹಂತದ ತನಕ ನಿಮಗೆ ಗಾಲಿ ರೀತಿಯಾಗಿ ಹೆಲ್ಪ್ ಮಾಡ್ತದೆ ನಿಮಗೆ ಓಡಿಸಬೇಕಾರೆ. ಸೊ ಸ್ವಲ್ಪ ನಾವು ವೈಬ್ರೇಷನ್ ಬರಂಗಿಲ್ಲ ಅಂತ ಹೇಳಂಗಿಲ್ಲ, ಆದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ವೈಬ್ರೇಷನ್ ಕಡಿಮೆ ಮಾಡ್ತೈತೆ. ಸೊ 5ರಿಂದ 10 ಎಕರೆನ ನೀವು ಸಾಲ್ ನಡುಕ್ ಹೊಡಿದೆ, ಸ್ಪೆಸಿಫಿಕ್ಲಿ ಕುಲ್ಲಾ ಹೊಲದಾಗ ಹೊಡಿಬೋದು, ಆದ್ರೆ ಸಾಲ್ ನಡುಕ ಹೊಡೆದಿತ್ತಾರೆ ನಿಮ್ಗೆ ಯಾವುದೇ ರೀತಿಯಾದಂಥ ಮೈಕೈ ನುಸ್ಕೊಳ್ಳೋಂಥ ಪರಿಸ್ಥಿತಿ ಬರೋದಿಲ್ಲ. ಎರಡು ಜೋಡಿ ಎತ್ತು ಸಾಕ್ಬೇಕಂದ್ರೆ ಈಗ ಇತ್ತೀಚೆಗೆ ರೈತರಿಗಂತೂ ಭಾಳ ಅದ್ರ ಮೇಂಟೆನೆನ್ಸ್ ಚಾರ್ಜ್ ಹೆಚ್ಚಿಗೆ ಆಗಿದ್ದೈತಿ. ಸೊ ನಾವೇನೋ ಈಗ ವೀಡ್ರ್ ಏನೋ ತೊಗೊಂಡ್ವಿಪ್ಪ ರೋಟ್ರಿ ಸೆಟ್, ಸೊ ಇದ್ರ ಮೇಂಟೆನೆನ್ಸ್ ಹೆಂಗೈತಿ, ಇದ್ರ ಮ್ಯಾಗ ಖರ್ಚು ಎಷ್ಟು ಬೀಳ್ತೈತಿ ಅಂತ ಹೇಳಿ ನೀವು ಲೆಕ್ಕ ಹಾಕ್ತಿರ್ಬೋದು. ಸೊ ನಾ ಇಲ್ಲಿ ನಿಮಗೆ ಏನು ತೋರ್ಸಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಇಲ್ಲಿ ನೋಡ್ಬೋದು ನೀವು, ಗೇರ್ ಪ್ಲಸ್ ಗೇರ್ ಮಾಡಲ್ ಐತೆ. ಇದ್ರಾಗ ಯಾವುದೇ ರೀತಿಯಾದ ಚೇನ್ ಆಗಲಿ ಬೆಲ್ಟ್ ಆಗಲಿ ಅಂತದ್ದು ಏನೂ ಇಲ್ಲ. ಸೊ ಅದರಿಂದಾಗಿ ನಿಮಗೆ low maintenance cost, servicing repair ಅದೇನು ಬರೋದಿಲ್ಲ. ಬೆಲ್ಟ್ ಕಟ್ಟಾಯ್ತು, ಚೇನ್ ಕಟ್ಟಾಯ್ತು, ಚೇನ್ ರಿಪ್ಲೇಸ್ಮೆಂಟ್ ಅಂತವೇನು ಇಶ್ಯೂ ಬರೋದಿಲ್ಲ. ಮತ್ತು ಇಲ್ಲೂ ನೀವು ನೋಡ್ಬೋದು ಗೇರ್ದಾಗ ಏನೈತಿ, ಗೇರ್ ಆಯಿಲ್ ಇರೋದು 1.7 ಲೀಟರ್ ಗೇರ್ ಆಯಿಲ್ ಹೋಗ್ತದೆ. ಮತ್ತು ಎಂಜಿನ್ಗೂ ಸಹಿತ ಇದೇನು 20W40 engine oil ಐತಿ, ಅದು ಹಾರ್ಡ್ಲಿ ನಿಮಗೆ 1 ಲೀಟರ್ ತನಕ ಮ್ಯಾಕ್ಸಿಮಮ್ ಹಿಡಿಸ್ತದ. ಸೊ ಅದು ಸಹಿತ ನೀವು ಹೆಂಗೆ ಪ್ರತಿ 50 ತಾಸಿಗೊಮ್ಮೆ, 50ರಿಂದ 100 ತಾಸಿಗೊಮ್ಮೆ ಚೆಕ್ ಮಾಡಬೇಕು. ಚೆಕ್ ಮಾಡಿದ ನಂತರ ನಿಮಗೆ ಏನಾರ ಕರ್ರಗಾಗಿತ್ತು ಇಲ್ಲಿ ರಿಪ್ಲೇಸ್ ಮಾಡುವಂಥ ಟೈಮ್ ಬಂದಿತ್ತರ ಮಾತ್ರ ಚೇಂಜ್ ಮಾಡಬೇಕು. ಅದು ನಿಮಗೆ ಹಾರ್ಡ್ಲಿ ಎಷ್ಟು ಆಗ್ತದಪ್ಪ, ಒಂದು ನೀವು ಅಂದಾಜಲ್ಲಿ ಹಿಡಿದ್ರೆ ಒಂದು ತಿಂಗಳದ ನಿಮಗೆ ಆಯಿಲ್ ಚೇಂಜ್ ಮಾಡೋಂಥದ್ದು ಹತ್ತಿದ್ರು ಸಹಿತ ನಿಮಗೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು 500ರಿಂದ 600 ರೂಪಾಯಿ ತನಕ ಹೆಚ್ಚಿಗೆ ಖರ್ಚಾಗ್ತದ.
कम चाहिए तो कम है बोल के बोल सकते हैं। ये कम हुआ, ये डीप चाहिए तो
स्टार्ट ಮಾಡ್ರಿ. हाँ, दबाया ना, हो जाएगा। दबाया ना, ठीक है, थोड़ा थोड़ा को पानी है ना, थोड़ा ऊपर उठाया ना, हो जाएगा। दबाया तो हो जाएगा। समझ में आया? ये हो जाएगा। दबाया तो ये थोड़ा खाली आपको ऊपर ऊपर कम करो, थोड़ा ऊपर ऊपर आप बताया सर उनको।
ಸೊ ಆಗಲಿ ನಾವು ನಿಮಗೆ ಡೆಮೋ ವಿಡಿಯೋ ತೋರಿಸಿದ್ವಿ. ಸೊ ಆ ಡೆಮೋ ವಿಡಿಯೋದಾಗ ನೀವೇನು ನೋಡ್ರಪ್ಪ ಅಂತಾರೆ, ಇಲ್ಲಿ ನೋಡಿರ್ಬೋದು ಭೂಮಿ ರೋಟ್ರಿ ಹೆಂಗೆ ಹೊಡೆದೈತಿ, ಭೂಮಿ ಹೆಂಗಿರ್ತೈತಿ ಹೇಳ್ಬೇಕಪ್ಪ ಅಂತಂದ್ರೆ ನಿಮ್ಮೆಲ್ಲ ರೈತರಿಗೆ ಒಂದು ಮಾಹಿತಿ ಏನು ಕೊಡೋಕೆ ಇಷ್ಟಪಡ್ತೀವಿ ನಾವು ಅಂತಂದ್ರೆ ಹಂಗಾಮಾಗಿರ್ಬೇಕು ಹೆಚ್ಚಾಗಿ. ಅಂದ್ರೆ ಏನು, ಇವತ್ತು ಸಾಯಂಕಾಲ ನೀವು ನೀರು ಹಾಯ್ಸಿರಿ, ನಾಳೆ ಮುಂಜಾನೆ ನಿಮಗೆ ರೋಟ್ರಿ ಕೆಲಸ ಐತಿ ಅಂದ್ರೆ ಇವತ್ತು ಸಂಜೆನಾಗ ಒಂದು ಸ್ವಲ್ಪ ನೀವು ನೀರು ಹಾಯಿಸಿ ಭೂಮಿನ ಸ್ವಲ್ಪ ಹದ ಮಾಡ್ಕೊಂಡಿದ್ರಿ ಅಂದ್ರೆ ಆರಾಮ್ ಬಿಂದಾಸಿಗೆ ಇಳಿತೈತಿ. ಈಗ ನೀವು ಮೊದಲು ನೋಡ್ಬೋದು ಸ್ಟಾರ್ಟಿಂಗಿಗೆ ಅವ್ರು ನಿಮಗೆ ಕೈ ಹಾಕಿ ತೋರಿಸಿರ ಆಗಲೇ ಸ್ಟಾರ್ಟಿಂಗಿಗೆ ಅದು ನಿಮಗೆ ಕಡಿಮೆ ಮ್ಯಾಗಿನ ಮ್ಯಾಗ ಹೊಡೆದಿತ್ತು, ನಿಮಗೆ ಬರೀ ಕಸ ಕೊಚ್ಚೋದಿತ್ತು ಅಂತಂದ್ರೆ ನೀವು 4ರಿಂದ 5 ಇಂಚ್ ತನಕ ಇಳಿಸ್ಬೋದು. ಇಲ್ಲಪ್ಪ ಅಂದ್ರೆ ಸೆಟ್ಟಿಂಗ್ ಹಿಡ್ಕೊಂಡ್ರೆ ನೀವು ಆರಾಮ್ ಬಿಂದಾಸಾಗಿ ಆಮೇಲೆ ಮತ್ತೊಮ್ಮೆ ಕೈ ಹಾಕಿ ತೋರಿಸಿರೋರು, ಅವಾಗ ನೀವು ನೋಡ್ಬೋದು ಆರಾಮಾಗಿ 8ರಿಂದ 9 ಇಂಚ್ ತನಕ ಇಳಿತದ. ಸೊ ಅಡ್ಜಸ್ಟ್ಮೆಂಟ್ ಐತೆ ಅದ್ರೊಳಗೆ. ಸೊ ನೀವು ಯಾವ ರೀತಿಯಾಗಿ ಆ ಮಷೀನನ್ನು ಎಷ್ಟು ಆಳ ನೀವು ಇಳಿಸ್ಬೇಕಂತ ಹೇಳಿ ನಿಮ್ಗೆ ಇಂಟ್ರೆಸ್ಟ್ ಐತೆ ಅಥವಾ ನಿಮ್ಮ ಹೊಲದ ತಕ್ಕಂಗೆ ನೀವು ಅದನ್ನು ಸೆಟ್ಟಿಂಗ್ ಹಿಡ್ಕೊಂಡು ಮಾಡ್ಕೋಬೋದು. ಸೊ ಇಷ್ಟೋ ತನಕ ನಾನು ನಿಮಗೆ ಮಷಿನ್ ಬಗ್ಗೆ ಮಾಹಿತಿ ಕೊಟ್ಟೆ. ಆದ್ರೆ ಭಾಳಷ್ಟು ವಿಡಿಯೋದಾಗ ನೀವೇನು ನೋಡಿರ್ತೀರಪ್ಪ, ಯಾವುದೋ ಒಂದು ಶೋರೂಮ್ದಾಗ ನಿಂತ ಗಾಡಿ ಬಗ್ಗೆ ಡೆಮೋ ಕೊಟ್ಟರು ಹಂಗಲ್ಲ. ಇದೇನೈತಿ ಗಾಡಿ ತೊಗೊಂಡಿರೋದು ನಮ್ಮ ರಿಯಲ್ ಟೈಮ್ ಕಸ್ಟಮರ್ ಖರೀದಿ ಮಾಡಿ ದುಡ್ಡು ಕೊಟ್ಟು ತೊಗೊಂಡು ಅವ್ರ ಹೊಲ್ದಾಗ ಉಪಯೋಗಿಸ್ಬೇಕಾದ್ರೆ ಬಂದು ನಾವು ಈ ವಿಡಿಯೋನ ಶೂಟಿಂಗ್ ಮಾಡತ್ತೀವಿ. ಸೊ ಬರ್ರಿ ಹೋಗಿ ಆ ರೈತರ ಬ್ಯಾಗನ ಕೇಳೋಣಂತ, ಅವ್ರು ಏನು ವಿಚಾರ ಹಿಡ್ಕೊಂಡು ಈ ಮಷಿನ್ ಖರೀದಿ ಮಾಡ್ಯಾರು, ಹೆಚ್ಚಾಗಿ ನಮ್ಮ ಕಂಪ್ನಿ ಕಡೆಯಿಂದ ಯಾಕೆ ತೊಗೊಂಡ್ರು, ಮತ್ತು ಎತ್ತುಗಳು ಸಾಕೋಕ್ಕಿಂತ ಈ ಮಷಿನ್ ಉಪಯೋಗಿಸೋದ್ರಿಂದ ಅವರಿಗೆ ಲಾಭ ಆಗ್ತದೆ ಅಂತೇಳಿ ಅದೆಲ್ಲ ಮಾಹಿತಿಗಳನ್ನು ಈ ಮಷೀನಿಂದ ಏನೆಲ್ಲ ಉಪಯೋಗ ತೊಗೋಬೋದು ಮತ್ತು ಅವ್ರು ಯಾವೆಲ್ಲ ಗಳೆಗಳನ್ನ ಇದ್ರ ಜೊತೆ ಉಪಯೋಗಿಸ್ಬೇಕಂತ ಹೇಳಿ ಪ್ಲ್ಯಾನಿಂಗ್ ಮಾಡ್ಯಾರ. ಅವ್ರದ್ದೆಲ್ಲ ಪ್ಲ್ಯಾನಿಂಗ್ ಏನೈತಿ ಹೋಗಿ ಅವ್ರ ಬ್ಯಾಗನ ಕೇಳೋಣ ಅಂತ ಬರ್ರಿ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಮೊದಲೇದಾಗಿ ತಮ್ಮ ಪರಿಚಯ ಮತ್ತು ಊರು.
ನಾವು ರುದ್ರಪ್ಪ ತಾನ್ಸಿ ಅಂತೇಳಿ ಸಾಕಿನ ಮಾಸ್ತ್ ಮಾಡಿಯವರು.
ಹಾಂ ರೀ.
ಇದು Belagavi ಜಿಲ್ಲಾ ತಾಲೂಕು ಹೌದು.
Belagavi ಜಿಲ್ಲೆದಾಗ. ಸೊ ನೀವು ಹೆಚ್ಚಾಗಿ ಈ ಕಡೆ ಭಾಗದಾಗ ಯಾವೆಲ್ಲ ಬೆಳೆಗಳನ್ನು ಬೆಳಿತೀರಿ ಸರ್?
ಇಲ್ಲಿ ಮೊದಲನೇ ಭತ್ತ ಅಂತಂದ್ರೆ ನಮ್ದು ಭತ್ತ, ಇದು ಭತ್ತ ಬೆಳೆವನ್ಕಿ, ಆಮೇಲೆ ಶೇಂಗಾ, ಬಟಾಟಿ, ಇದು ಸೋಯಾಬೀನ್ ಇದು ಮಾಡ್ತೀವಿ.
ಹ್ಞೂ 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 ಸೊ ಈಗ ನೀವು ಮೊದಲ ಭೂಮಿನ ಹಂಗ ಮಾಡ್ಬೇಕಂದ್ರೆ ಅಥವಾ ಗಳೆ ಹೊಡಿಬೇಕಂದ್ರೆ ಯಾವೆಲ್ಲ ಇಂಪ್ಲಿಮೆಂಟ್ಸ್ ಯೂಸ್ ಮಾಡ್ತಿದ್ರಿ ಸರ್?
ಇಲ್ಲಿ ಸರ ನಮ್ದು ಎರಡು ನಮೂನಿ ಭೂಮಿ ಇದೆ.
ಹ್ಞೂ
ಒಂದು ಹಕ್ಲ ಅಂತೀವಲ್ಲ, ಆ ಸೈಡ್ ಹಕ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಮಳೆಗಾಲ ಆಗಿದ್ದ ಭೂಮಿ ನಾವು ಏನು ಭತ್ತ ಬೆಳಿತಾವಲ್ಲ, ಅದು ನಮ್ದು ಏಕ್ದಮ್ ಅಂಟ, ಹಾಂ, ಭೂಮಿ ಅಂಟ ಇದನ್ನ ಇರ್ತೈತಿ.
ಹ್ಞೂ ಅಂಟಿರ್ತೈತೆ. ಹ್ಞೂ ಹ್ಞೂ
ಅದಕ್ಕೆ ನಾವು ಮೊದಲೇ ಸ್ವಲ್ಪ ಇದನ್ನ ಭಾಳ ಮಣ್ಣು ಆಗಬಾರ್ದು, ಅಷ್ಟ ಲೇವಲ್ ಆಗಿ ಇದನ್ನ ಮಾಡಿದ್ರೆ ನಮ್ಮ ಭತ್ತಗಳು ಸರಿಯಾಗಿ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಏನದು ಸೋಯಾಬೀನು ಬಟಾಟಿ ಮಾಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಕಟಕ್ ಇರ್ತದೆ, ಮುಂದೆ ಗರ್ಸ್ ಅಂತೀವಿ, ಅದ ಇದನ್ನ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಷ್ಟು ಮಳೆ ಆದ್ರೂ ಇದನ್ನ ಇರ್ತದೆ.
ಹ್ಞೂ
ಆದ್ರೆ ಏನ ಇದು ಎರಿದು ಭಾಳ ನಮ್ದು.
ಹ್ಞೂ
ಇದಕ್ಕಾಗಿ ನಾವು ಏಕ್ದಮ್ ಸ್ವಲ್ಪ ಲೆವೆಲ್ ಆಗಿ ಇದನ್ನ ಆದ್ರೂ ಚೆನ್ನಾಗಿರ್ತದೆ ಅಷ್ಟೆ.
ಹ್ಞೂ ಸೊ ಅದಕ್ಕೆ ನೀವು ಯಾವ್ದನ್ನ ಯೂಸ್ ಮಾಡ್ತೀರಿ ಸರ್? ಮೊದಲು ಟ್ರ್ಯಾಕ್ಟರಿಂದ ಗಾಳಿ ಹೊಡಿಸಿರೋ ಅಥವಾ ಎತ್ತುಗಳು ಸಾಕಿದ್ರೆ ನೀವು ಮೊದಲು?
ಇಲ್ಲಿ ನಾವು ಟ್ಯಾಕ್ಟರ್ ಅಂತಂದ್ರೆ ಮಳೆಗಾಲದಲ್ಲಿ ಟ್ಯಾಕ್ಟರ್ ನಮ್ಮದು ನಡೆಯೋದಿಲ್ಲ.
ಹ್ಞೂ
ನಾವು ಏನಾಯ ಮಾಡಿದ್ರೂ ಎರಡು ಎತ್ತುಗಳು ಕಟ್ಕೊಂಡು ಸ್ವಲ್ಪ ಸಣ್ಣ ಇದನ್ನ ರೈತರಿದ್ದರೆ ಎರಡು ಎತ್ತುಗಳು ಕಟ್ಕೊಂಡು ಅವು ಗಳಿದ ಮೇಲೆ ನಡೀತಿದೆ.
ಹ್ಞೂ
ಮುಂದೆ ಭಾಳ ಮಳೆ ಆತಂತಂದ್ರೂ ಇಲ್ಲಿ ಯಾವ್ದು ಗಳೆನೂ ನಡೆಯೋದಿಲ್ಲ.
ಹ್ಞೂ
ಅದಕ್ಕಾಗಿ ಈಗ ನಾವು ಎರಡು ಎತ್ತುಗಳಕ್ಕಿಂತ ತರೋದಕ್ಕಿಂತ ಬೆಸ್ಟ್ ನಮಗಿದು ಅನಿಸ್ತು.
ಹ್ಞೂ
ಯಾಕಂತಂದ್ರೆ ಒಬ್ರು ಎತ್ತುಗಳಿಗೆ ಇಬ್ರು ಮೂರು ಮಂದಿ ಬೇಕು, ಒಬ್ರು ಇಬ್ರು ಅಟ್ಲೀಸ್ಟ್ ಇಬ್ರು ಬೇಕಾಗ್ತೈತಿ, ಒಬ್ರು ಹುಡ್ಯಾರ ಬೇಕ, ಮುಂದೆ ಒಬ್ರ ಹತ್ರ ಬಿತ್ತಾಕ್ ಬೇಕಾಗ್ತೈತಿ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಆದ್ರೆ ಇತರದಿಂದ ಏನಾಗ್ತೈತಿ, ಒಬ್ರು ನಾವು ಯಾವುದೋ ಒಂದು ಇದನ್ನ ಇದ್ರೂ ಇದರಿಂದ ಒಬ್ಬರ ಸಿಂಗಲ್ ಮನುಷ್ಯ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ
ಯಾವುದೋ ಒಂದು ಐಟಮ್ ನಾವೀಗ ಈ ತರ ನಾವೆಲ್ಲ ರೇಸರ್ ತಂದು ಇದನ್ನ ಮುಂದೆ ಇತ್ತು ನಾವು ಸೆಟ್ಟಿಂಗ್ ಕುರ್ಗಿನೂ ಮಾಡಿಸ್ಬೋದು ಈ ಥರ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಮಗೆ ಕಂಪ್ನಿಯಿಂದ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ.
ಹ್ಮ್
ಅದಕ್ಕಾಗಿ ಇದನ್ನ ತಂದು ನಾವು ಈಗ ಇನ್ನೊಮ್ಮಿಗೆ ಅದು ಸೆಟ್ಟಿಂಗ್ ಕೂರ್ಗೆ ಆಗಲಿ ಇದನ್ನಾಗಲಿ ಡಿಮಾಂಡು ಮಾಡಿ ಬಂದೀವಿ.
ಹ್ಮ್ ಹ್ಮ್.
ಅದನ್ನ ತೊಗೊಂಡು ಬಂದು ಇದು ಮಾಡ್ತೀವಿ ಅಷ್ಟೇ.
ಸೊ ಈಗ ಇದ್ರ ಜೊತೆ ನೀವು ಯಾವೆಲ್ಲ ಗಳೆ ಸಾಮಾನುಗಳನ್ನ ತಗೊಂಡಿರಿ ಮತ್ತೆ ಏನೆಲ್ಲ ಉಪಯೋಗಿಸಕ್ಕೆ ನಿಮ್ ಪ್ಲಾನಿಂಗ್ ಐತೆ ಸರ್?
ಸರ, ನಮ್ಮ ಭಾಷೆ ಇದ್ರಾಗ ಹೇಳ್ಬೇಕಂತಂದ್ರೆ ನಾವು ಕುಂಟಿ ಅಂತೀವಲ್ಲ, ಕುಂಟಿ ತೊಗೊಂಡಿವಿ.
ಹ್ಮ್ ಹ್ಮ್. ಹಾ, ಕುಂಟು.
ಮುಂದೆ ಇದೊಂದು ನೇಗಿಲು ರೇಜರ್ ಇದೆ.
ಹ್ಮ್ ಹ್ಮ್
ಮುಂದೆ ಇದು ಲೂಟ್ರಿ ಅಂತ ಹೇಳ್ಕ್ಯಾರ ಇದೆ.
ಹ್ಮ್.
ಇನ್ನು ಮುಂದೆ ನಾವು ಅದ ಇದು ಮೂರು ಇತ್ರದ್ದು ಇದನ್ನು ಕೊಟ್ಟಿದ್ದಾರೆ, ಇದು
ಗುರುದಾಳ.
ಗುರುದಾಳ್ ಅಂತೇಳಿ ಅದು ಇದೆ.
ಹ್ಮ್
ಆದ್ರೇನ ಸ್ವಲ್ಪ ಚಿಕ್ಕದಿದೆ.
ಹ್ಮ್ ಹ್ಮ್.
ಅದಕ್ಕಿಂತ ಸ್ವಲ್ಪ ನಾವು ಒಂದು 2-3 ಫುಟದ್ದು ಬೆಳವಣಿಗೆ ಮಾಡಿಸ್ಬೇಕು ಅದ್ರಾಗ ಅಂತ ಹೇಳ್ಕ್ಯಾರ ವಿಚಾರ ಇದೆ ಅಷ್ಟೇ.
ಅಡ್ಜಸ್ಟ್ಮೆಂಟ್. ಸೊ ನೀವು HTP pump ಮತ್ತು ಸ್ಪ್ರೇಯರ್ ಆ ರೀತಿ ಏನಾದ್ರು ಉಪಯೋಗಿಸೋ ಪ್ಲಾನಿಂಗ್ ಐತಾ ಸರ್ PTO ವಾಪಸ್?
ಇನ್ನು ಮುಂದೆ ನೋಡೋಣ, ಕಂಪನಿಯಿಂದ ಕೇಳಿ ನಮಗೆ ಯಾವ್ದು ಅನುಕೂಲ ಇತ್ತಕ್ಕೆ ಆಗ್ತಿದಲ್ಲ ಅದನ್ನ ನಾವು ತಂದು ಅದ ಇದನ್ನ ಮಾಡ್ತೀವಿ.
ಹ್ಮ್ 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 ಹ್ಮ್
ಈಗ ಮೊದಲು ಇದನ್ನ ಈಗ ಏನು ನಡೆದಿದೆಯಲ್ಲ ಈ ಥರದಿಂದ ನಾವು ಸ್ವಲ್ಪ ಇಂಪ್ರೂವ್ ಆಗಾಕತ್ತು ಅಂತಂದ್ರೆ ಅದನ್ನು ತಂದು ನಾವು ಮಾಡ್ತೀವಿ.
ಹ್ಮ್. ಕರೆಕ್ಟ್. ಮತ್ತೆ ಈಗ ಸರ್, ಈಗ ಫಸ್ಟ್ ಇಂಪ್ರೆಷನ್ ಹೆಂಗಿತ್ತು ನೀವು ಹೊಡೆದ ತಕ್ಷಣ? ಮೊದಲೇದಾಗಿ ಹೊಡೆದ ತಕ್ಷಣ ವೈಬ್ರೇಷನ್ ಅಂತ ಏನಾದ್ರು ಫೀಲ್ ಆಯ್ತು ಅಥವಾ ಏನು ನಿಮ್ಮ ಭೂಮಿ ತಕ್ಕಂಗೆ ಸೆಟ್ಟಿಂಗ್ ಮಾಡ್ರೆ ಕರೆಕ್ಟಾಗಿ ಹೊಂಟತ್ತು ಒಂದು ಲೆವೆಲ್ಗೆ?
ಇಲ್ಲ ಸರಿ, ಯಾವುದೋ ಒಂದು ಮಷಿನ್ ನಾವು ಫಸ್ಟಿಗೆ ಹತ್ಬೇಕಾದ್ರೆ ಆಪ್ರೇಷನ್ ಆಗಲಿ ಇದನ್ನಾಗಲಿ ನಮ್ಮ ಕೈಯಾಗ ಇದನ್ನ ಆಗ್ತೈತಲ್ಲ, ಆ ಥರ ಆಯ್ತು.
ಹ್ಮ್ ಹ್ಮ್
ಆದ್ರೆ ಈಗೇನೈತೆ, ನಾವು ಇದನ್ನ ಮಾಡಿದ್ವಲ್ಲ, ಈಗ ನಮ್ಮ ಮಗ ನಮ್ಮ ಮ್ಯಾಲೆ ಇದನ್ನ ಮಾಡಿದ, ಅವ ಅಂದ ಇದು ಬೆಸ್ಟ್ ದೊಡ್ಡಪ್ಪ ಅಂತ ಹೇಳ್ಕಾರ ಅಂತಿದ್ದ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ನೋಡಿದೀವಿ ಆ ಥರದ್ದು ಇದನ್ನ ಆಪ್ರೇಷನ್ ಅದು ನೋಡಿದ ಮೇಲೆ ಫಸ್ಟ್ ನಮಗೂ ಒಂದಿಟ್ಟು ಜಟಕ ಆಯ್ತು.
ಹ್ಮ್ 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 ಹ್ಮ್.
ಆದ್ರೆ ಸ್ವಲ್ಪ ಸರಿಯಾಗಿ ಲೆವೆಲ್ ಹೋಗಾಕೈತು. ಅದನ್ನ ಈಗ ಬರ್ಬರ್ತಾ ಇದನ್ನ ಆಗ್ತಿದೆ.
ಸೆಟ್ಟಿಂಗ್ ಮಾಡಿ ನಿಮಗೆ ರೂಢಿ ಆಯ್ತಂದ್ರೆ ಅದೇನು ಪ್ರಾಬ್ಲಮ್ ಕೊಡೋದಿಲ್ಲ.
ಪ್ರಾಬ್ಲಮ್ ಏನು ಕೊಡೋದಿಲ್ಲ.
ಸೊ ಈಗ ಈ ಮಷಿನ್ ಉಪಯೋಗಿಸಿ ನೀವು ಎಷ್ಟು ಎಕರೆ ತನಕ ಹೊಡಿಬೇಕಂತ ನಿಮ್ದು ಅಂದಾಜು ಐತೆ ಸರ್ ಪ್ಲಾನಿಂಗ್?
ಅಂದಾಜು ಒಂದು 4-5 ಎಕರೆ ನಮ್ದು ಅಷ್ಟೇ.
4-5 ಎಕರೆ.
ಆದ್ರೆ
ಸೊ ಈಗ 4-5 ಎಕರೆನ ನೀವು ಒಂದು ಎತ್ತುಗಳನ್ನ ಸಾಕಿ ಹೊಡೆಯೋದು ಮೇಂಟೆನೆನ್ಸಿಗೂ ಮತ್ತು ಈ ಗಾಡಿ ಮೇಂಟೆನೆನ್ಸ್ ಕಂಪೇರ್ ಮಾಡ್ರೆ ಯಾವ್ದು ನಿಮಗೆ ಚಲೋ ಅನ್ಸುತ್ತೆ ಸರ್? ಡಿಫ್ರೆನ್ಸ್ ಹೆಂಗೈತಿ?
ಡಿಫ್ರೆನ್ಸ್ ಸರ್, ಈಗ ಇವತ್ತು ಈಗ ನಾವು ಹೊಸದಾಗಿ ತಂದೀವಿ.
ಹ್ಮ್
ಡಿಫ್ರೆನ್ಸ್ ಅದು ಯಾವ ಥರ ಇದನ್ನ ಆಗ್ತಿದೆ ನೋಡ್ಬೋದು.
ಹ್ಮ್
ಯಾಕಂತಂದ್ರೆ ದನಗಳು ಹಾಕಿದ್ದು ಅದೊಂದು ಬೇರೆ ಆಗ್ತಿದೆ.
ಹ್ಮ್ ಹ್ಮ್
ಆದ್ರೆ ಈ ಮಷಿನರಿ ಅಂತಂದ್ರೆ ಸ್ವಲ್ಪ ಅದು ಹಿಡಿತ ನಮಗೆ ಸಿಗೋದಕ್ಕಿಂತ ಪೈಲ ಇದನ್ನಾಗ್ತದೆ.
ಹ್ಮ್. ಕರೆಕ್ಟ್. ಓಕೆ. ಸೊ ಇಷ್ಟೋ ತನಕ ನಮ್ಮ ರೈತರಿಗೆ ಮಷಿನ್ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು sir.
Thank you, thank you sir.
So ಇಷ್ಟೋ ತನಕ ನಮ್ಮ ವಿಡಿಯೋದಾಗ ನೀವು ನೋಡ್ರಿ ಯಾವ ರೀತಿಯಾಗಿ ಮಷಿನ್ ಕೆಲಸ ಮಾಡ್ತದೆ ಏನೈತೆ ಅಂತ ಹೇಳಿ. ಇನ್ನೊಂದು ವಿಶೇಷವಾಗಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಟೆಕ್ನಿಕಲ್ ಟೀಮ್ದವ್ರು ಏನದಾರ ಅವರು ಸಹಿತ ಬಂದು ಗಾಡಿ ಬಗ್ಗೆ ಕಸ್ಟಮರಿಗೆ ಮಾಹಿತಿ ನೀಡತ್ತಿರು, ಹೆಂಗೆ ಓಡಿಸ್ಬೇಕು, ಎಷ್ಟು ಆಳು ಇಳಿಸ್ಬೇಕು ಅಂತ ಹೇಳಿ ಮಾಹಿತಿ ಕೊಡತ್ತಾರ. ನಮ್ಮ ಕಂಪನಿಯಿಂದ ನೀವು ಖರೀದಿ ಮಾಡ್ರೆ ನಿಮಗೆ ಸಿಗುವಂಥ ವಿಶೇಷತೆ ಇದೆ. ನಿಮ್ದು ಎಲ್ಲೇ ಇರಲಿ ಹೊಲ, ನಿಮ್ಮ ಹೊಲದ ತನಕ ಗಾಡಿಯನ್ನು ಮುಟ್ಟಿಸ್ತೀವಿ. ಮುಟ್ಸಿದ ನಂತರ ನಮ್ಮ ಜವಾಬ್ದಾರಿ ಮುಗಿಯಂಗಿಲ್ಲ, ಅಲ್ಲಿಂದ ನಮ್ಮ ಜವಾಬ್ದಾರಿ ಶುರು ಆಗ್ತದೆ. ಯಾಕಂದ್ರೆ ನಿಮ್ಮ ಹತ್ರ ಬಂದು ನಾವು ಗಾಡಿ ಬಗ್ಗೆ ಪೂರ್ಣವಾಗಿ ಸಂಪೂರ್ಣ ಮಾಹಿತಿ ನೀಡಿ ನಿಮಗೆ ಅಡ್ಜಸ್ಟ್ಮೆಂಟ್ ಆಗಬೇಕು, ಹೆಂಗೆ ಹೊಡಿಬೇಕಪ್ಪ ಅಂತೇಳಿ ಸೆಟ್ಟಿಂಗ್. ಯಾಕಂದ್ರೆ ಭಾಳಷ್ಟು ಮಂದಿ ಗೊತ್ತಿರಂಗಿಲ್ಲ, ವೈಬ್ರೇಷನ್ ಬರ್ತೈತೆ ವೈಬ್ರೇಷನ್ ಬರ್ತೈತೆ ಅಂತ 108 ವಿಡಿಯೋದ ನೀವು ನೋಡಿರ್ತೀರಿ, ಕೇಳಿರ್ತೀರಿ, ಅದ್ರ ತಕ್ಕಂಗೆ ನಿಮ್ಮದೊಂದು ಅಭಿಪ್ರಾಯಗಳನ್ನ ತಯಾರು ಮಾಡ್ಕೊಂಡ್ಬಿಟ್ಟಿರ್ತೀರಿ. ಸೊ ಅದಕ್ಕಾಗಿ ಆ ಅಭಿಪ್ರಾಯನ ಬದಲಿಸೋಕ್ಕಾಗಿ ನಮ್ಮ ಟೆಕ್ನಿಷಿಯನ್ಗಳು ಬಂದು ನಿಮಗೆ ಹೆಂಗೆ ಉಪಯೋಗಿಸ್ಬೇಕು ಗಾಡಿನ ಅಂತೇಳಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತಾರೆ. ಮತ್ತು ಅದ್ರ ಜೊತೆಗೆ ನಮ್ಮ ಟೆಕ್ನಿಷಿಯನ್ ಬಂದಾಗ ನಿಮಗೆ ಯಾವುದೇ ರೀತಿಯ ಗಳೆ ಸಾಮಾನುಗಳು ಹೆಚ್ಚು ಕಡಿಮೆ ಅಡ್ಜಸ್ಟ್ಮೆಂಟ್ ಬೇಕಿತ್ತು, ಅಥವಾ ನಿಮಗೆ ಎಡಿ ಕುಂಟಿ ಮಾಡಿಸೋದಪ್ಪ ಗಾಡಿಗೆ ಒಂದು ಗಾಡಿ ತೊಗೊಂಡ್ರೆ ಅಂದ್ರೆ ಸಾವಿರಾರು ರೂಪಾಯಿ ಹೆಂಗೆ ತಗೋಬೇಕಂತೇಳಿ ನೀವು ರೈತರಾದ್ರೂ ವಿಚಾರ ಮಾಡೇ ಮಾಡಿರ್ತೀರಿ. ಸೊ ಅದಕ್ಕೆ ಅದ್ರದ್ದು ಯಾವುದೇ ರೀತಿ ಮಾಹಿತಿ ನೀಡೋದಿತ್ತಾರೆ ಸರ್ ನಮ್ಮವ್ರು ಬಂದಾಗ ನೀವು ಅವ್ರಿಗೆ ತಿಳಿಸ್ಕೊಟ್ರೆ ನಿಮ್ಮ ಹೊಲಕ್ಕೆ ಸೂಟ್ ಆಗಂಗೆ ನಾವು ಬೆಸ್ಟ್ ಇಂಪ್ಲಿಮೆಂಟ್ಸನ್ ಮಾಡ್ಕೊಡ್ತೀವಿ. ಈಗೇನು ನೀವು ನೋಡಿರಿ, ಅವ್ರು ನಮ್ಮ ಹತ್ರದಿಂದ ಗುರ್ದಾಳನ್ನು ತೊಗೊಂಡರು, ಕುಂಟಿ ತೊಗೊಂಡಿದ್ದರು, ಮತ್ತು ಕಬ್ಬಿಣ ಗಾಲಿಗಳನ್ನ ಸಹಿತ ಮಾಡಿಸ್ಕೊಂಡಾರ. ಅವ್ರ ಹೊಲಕ್ಕೆಲ್ಲ ಒಂದು ಸಂಪೂರ್ಣ ಸೆಟ್ ಮಾಡಿಸ್ಕೊಂಡು ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ದಾಗ ಅವ್ರೊಂದು ಪ್ಯಾಕೇಜನ್ನು ತೊಗೊಂಡರು. ಆದ್ರೆ ಇನ್ನೊಂದು ವಿಶೇಷವಾಗಿ ನಾ ಏನು ಹೇಳ್ಬೇಕಪ್ಪ ಈ ವಿಡಿಯೋದಾಗ ಅಂದ್ರೆ, ಈ ವಿಡಿಯೋ ನೋಡಕತ್ತಾರ ಯಾರ್ಯಾರು ಅದಿರಿ ರೈತರು, ನೀವೇನಾದ್ರು ನಾವು ಕೆಳಗೆ ಕೊಟ್ರೆ ನಂಬರಿಗೆ ಸಂಪರ್ಕ ಮಾಡಿ ಬುಕ್ಕಿಂಗ್ ಮಾಡಿದ್ರಿ ಅಥವಾ ಈ ಮಷೀನನ್ನು ಖರೀದಿ ಮಾಡಿರಿ ಅಂದ್ರೆ ನಿಮಗೆಲ್ಲರಿಗೂ ವಿಶೇಷವಾಗಿ ಕೇವಲ 54,000 ರೂಪಾಯಿ ಈ ಮಷಿನ್ ರೇಟ್ ಏನೈತಿ ಆ ರೇಟ್ದಾಗ ನಿಮಗೊಂದು ರಿಡ್ಜರ್ ಇದೆ. ನೆಗಲಾಗ್ಲೇ ನೋಡ್ರಲ್ಲ, ಇದೇನು ಬಂಡ್ ಫಾರ್ಮ್ ಮಾಡ್ತೀವಿ ಸಾಲ್ ಬಿಡಾಕತ್ತಿತ್ತು, ಆ ರಿಡ್ಜರ್ ನಿಮಗೆ ಅದ ಮಷಿನ್ ರೇಟ್ದಾಗ ನಿಮಗೆ ಫ್ರೀಯಾಗಿ ಕೊಡಾಕತ್ತೀವಿ. ಸೊ ಬರ್ರಿ, ಆದಷ್ಟು ಬೇಗವಾಗಿ ನಾವು ಕೆಳಗೆ ಕೊಟ್ರೆ ನಂಬರಿಗೆ ಸಂಪರ್ಕ ಮಾಡಿರಿ ಮತ್ತು ನಿಮ್ಮ ನೆಚ್ಚಿನ ಮಷೀನನ್ನು ಅತಿ ಶೀಘ್ರದಲ್ಲಿ ನಮ್ಮ ಕಡೆಯಿಂದ ಖರೀದಿ ಮಾಡಿರಿ.